ಇದು ಬಂದು ಫ್ಲೈ ಟ್ರ್ಯಾಪ್. ಇದು ಒಂದು ಪ್ರಾಡಕ್ಟ್ ಬಂದು ಹುಳಗಳನ್ನ ಹಿಡಿಯೋದಕ್ಕೆ ಯೂಸ್ ಮಾಡೋದು. ಉಜಿ ನೊಣಗಳ ಒಂದು ಕಾಟದಿಂದ ರೈತರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಬೇಸ್ಡ್ ಮೇಲೆ ಈ ಪ್ರಾಡಕ್ಟ್ ಅನ್ನ ಸೇಲ್ ಮಾಡ್ತಾ ಇರೋದು. ಈ ಪ್ರಾಡಕ್ಟ್ ಬಂದು ಇದೇ ತರ ಒಂದು ಚೀಲ ಆಗಿರುತ್ತೆ. ಇದ್ರೊಳಗಡೆ ಒಂದು ವಾಟರ್ ಲೆವೆಲ್ ವರ್ಗು ವಾಟರ್ ಹಾಕಿದ್ರೆ ಕೆಮಿಕಲ್ ಡಿಸಾಲ್ವ್ ಆಗಿ 24, 48 ಗಂಟೆ ಅಂದ್ರೆ 2 ದಿನಗಳಲ್ಲಿ ಆ ಕೆಮಿಕಲ್ ಡಿಸಾಲ್ವ್ ಆಗಿ ಆ ಒಂದು ನೊಣಗಳನ್ನ ಶೇಖರಿಸುವಂತ ಶಕ್ತಿ ಇದಕ್ಕಿರುತ್ತೆ. ಯಾವುದೇ ತರ ಹಾನಿಯನ್ನ ಮಾಡೋದಿಲ್ಲ ಅವ್ರ ಬೆಳೆಗೆ. ಇದೊಂದು ಬಾಕ್ಸ್ ಬಂದು 1,000 ಆಗಿರುತ್ತೆ ಕಂಪ್ನಿ ಕಡೆಯಿಂದ. ಅರೆ ರೈತರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಮೋಟಿವ್ ಇಂದ ಇದನ್ನ ಅದರ ಹಾಫ್ ಪ್ರೈಸ್ ಅಂತ ಅಂದ್ರೆ 500 ರುಪೀಸ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಈ ಒಂದು ಪ್ರಾಡಕ್ಟ್ ಯಾವುದೇ ತರದಲ್ಲಿ ಒಂದು ರೈತರ ಬೆಳೆಗಾಗ್ಲಿ, ರೈತರ ಒಂದು ಎನ್ವಿರಾನ್ಮೆಂಟ್ಗಾಗ್ಲಿ ಹಾನಿಯನ್ನ ಮಾಡೋದಿಲ್ಲ. It's very useful. ಆದ್ರಿಂದ ಇದೊಂದು ಪ್ರಾಡಕ್ಟ್ ಯಾವುದೇ ರೀತಿ ನೋಡಿ, ಇದೇ ರೀತಿ ಕೆಮಿಕಲ್ ಅನ್ನ ಡಿಸಾಲ್ವ್ ಮಾಡಿ ಎಲ್ಲಾ ನೊಣಗಳನ್ನ ಅದ್ರ ಕಡೆ ಅಟ್ರಾಕ್ಟ್ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿರುತ್ತೆ. ಒಂದು ಬಂದು 30 Days ಬರುವಂತ ಕೆಪಾಸಿಟಿ ಇರುತ್ತೆ. ಮತ್ತೆ ಇದು 20ರಿಂದ 25,000 ನೊಣಗಳನ್ನ ಇಟ್ಕೊಳ್ಳುವಂತ ಕೆಪಾಸಿಟಿ ಇದಕ್ಕಿರುತ್ತೆ. ಸೊ it's basically ಬಂದು ರಾಮನಗರದ ಒಂದು ಸಿಲ್ಕ್ ಮಾರ್ಕೆಟ್. ಇಲ್ಲಿ ಒಂದು ದಿನಕ್ಕೆ 1,000ರಿಂದ 2,000 ಜನ ರೈತರು ಬಂದು ತಮ್ಮ ರೇಷ್ಮೆ ಗೂಡನ್ನ ಮಾರಿ ಅದರ ಒಂದು ಮಾರ್ಕೆಟ್ ಅಲ್ಲಿ ಆಕ್ಷನ್ ಅನ್ನ ನಡೆಸ್ತಾರೆ. ಒಂದು ಆಕ್ಷನ್ ಬಂದು ಇಲ್ಲಿ ಅವರ್ಗ ಒಂದು 1 ಅವರ್ 2 ಅವರ್ ಅಲ್ಲಿ ಮುಗಿಯುತ್ತೆ. ಆ ಒಂದು ರೈತರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಮೋಟಿವ್ ಇಂದ ಈ ಫ್ಲೈ ಟ್ರ್ಯಾಪ್ ಅನ್ನ ನಾವು ಎಲ್ಲಾ ರೈತರಿಗೂ ತಲುಪಿಸ್ಬೇಕು ಅನ್ನೋ ಒಂದು ಮೋಟಿವ್ ಇಂದ ಇಲ್ಲಿ ಪ್ರಮೋಷನ್ ಅನ್ನ ಮಾಡ್ತೇವೆ. ಏನು ತಲೆನೋವು ಇಲ್ಲ, ನಿಮ್ಮ ಗೂಡಿನ ಮನೆ ಈಚೆಗಡೆ ಬಾಗ್ಲ ಹತ್ರ ನೇತಾಕ್ಬಿಟ್ರೆ ಸಾಕು.
ಹೆಂಗ್ ರೇಟ್?
ಇದು ಬಂದು ಕಂಪನಿಯವ್ರ ಕಡೆಯಿಂದ ಒಂದು ಬಾಕ್ಸ್ ಅಲ್ಲಿ ಈ ತರ 3 ಪ್ಯಾಕೆಟ್ ಇರುತ್ತೆ. ಒಂದು ಪ್ಯಾಕೆಟ್ 30 ದಿನ ಬರುತ್ತೆ. ನಿಮ್ದು ಗೂಡಿನ ಮನೆ ಎಷ್ಟು ದೊಡ್ಡದು?
ಬಿಡು, ಕಟ್ತೀನಿ ನಾನು ಹೋಗಿ ಎಕ್ಸ್ಪೆಕ್ಟ್ ಮಾಡು.
50 ಅಡಿ ಇದೆಯಾ?
59, 20.
ಹಾ, ನಿಮ್ಮ ಹತ್ರ ನೊಣ ತುಂಬಾ ಜಾಸ್ತಿ ಇದ್ರೆ 2 ಹಾಕೊಳ್ಳಿ, ಇಲ್ಲ ನಿಮ್ಮ ಹತ್ರ ಕಡಿಮೆ ಇದ್ರೆ 1 ಹಾಕೊಳ್ಳಿ. ಇದರಲ್ಲಿ ಒಂದ್ರಲ್ಲಿ 3 ಬರುತ್ತೆ. ಇದು ಬಂದು ಕಂಪನಿ ಕಡೆಯಿಂದ 1000 ರೂಪಾಯಿ. ಆದ್ರೆ ಇಲ್ಲಿ ನಾವು ಕ್ಯಾಂಪ್ ಹಾಕಿರೋದ್ರಿಂದ 500 ರೂಪಾಯಿಗೆ 3 ಕೊಡ್ತಾ ಇದೀವಿ. ಈ ತರದ್ದು 3 ಪ್ಯಾಕೆಟ್ ಇರುತ್ತೆ ಒಂದ್ರಲ್ಲಿ. ಇದು 500 ರೂಪಾಯಿ.
ಪುಡಿ ಇದ್ರಾಗ ಇರ್ತೈತೆ ಆಲ್ರೆಡಿ ಅಣ್ಣ.
ಹಾ, ಇರ್ತದೆ ಒಳಗಡೆ.
ರೆಡಿ ಇರ್ತದೆ. ನೀರು ಅಷ್ಟೇ ಹಾಕೋದು.
ನೋಡ, ಬರೀ ನೀವು ನೀರು ಹಾಕೋದು ಅಷ್ಟೇ ಕೆಲಸ ನಿಮ್ದು.
ಅದನ್ನ ನೀವು ಕೈಯಲ್ಲಿ ಏನು ಮುಟ್ಟಂಗಿಲ್ಲ, ನಿಮಗೂ ಏನು ತೊಂದರೆ ಆಗಲ್ಲ.
ನೀರು ಹಾಕ್ಬಿಟ್ಟು ನೇತಾಕಿ ಅಷ್ಟೇ,
ಬೇರೆ ಪೌಡ್ರ್ ಗಿೌಡ್ರ್ ಹಾಕೊಂಡು ಹೊಡೆಯೋದಾದ್ರೆ ನೀವು ಕೈಯಲ್ಲಿ ಮುಟ್ತೀರಾ, ಅದನ್ನು
ರೇಷ್ಮೆ ಹುಳದ ಸೈಡ್ ಎಫೆಕ್ಟ್ ಏನಿಲ್ಲ.
ಏನು ಇಲ್ಲ.
ಏನಿಲ್ಲ.
ಬೇರೆ ತಗ್ಲಾಕೊಳ್ಳೋದು ನೀವು ಅಷ್ಟೇ.
ರೇಷ್ಮೆ ಹುಳುಕೆ ಅಂತಾನೆ ಮಾಡಿರೋದು ಅದು. ಇಲ್ಲಿ ಪಾಂಪ್ಲೆಟ್ ತಾಳಿ, ನಿಮ್ಗೆ ಓದಿ.
ಗೆರಿಗ.
ಹಾ, ಸಾರಿ. ಹಾ, ಗೆರೆಯಿಂದ ಒಂಚೂರು ಮೇಲೆ.
ಅದಕ್ಕಿಂತ ಸ್ವಲ್ಪ ಮೇಲೆ ಇಲ್ಲಿ ಹಾಕಿದೀನಿ ನೋಡಿ, ಈ ತರ ಹಿಂಗ
ಬೇಡ, ಇಷ್ಟು ಹಾಕಿ ಅಷ್ಟೇ, ನೀರು ಹಾಕಿ ಅಷ್ಟೇ. ಆ ಥರ
ಡೆಮೋ ಬಿದ್ದವ ಅದ್ರಾಗ.
ಹ್ಮ್.
ಬಿದ್ದವ ಎಲ್ಲಾರ?
ಇಲ್ಲ ಇಲ್ಲ, ಇಲ್ಲೆಲ್ಲಿ ಬೀಳುತ್ತೆ?
ಅಣ್ಣ, ಇದು ನಿನ್ನೆ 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 ಕಟ್ಟಿರೋದು, ಇದು ನಿನ್ನೆ ಕಟ್ಟಿರೋದು.
ಇಲ್ಲಿ ಇಲ್ಲೊಂದು ಈ 2 ದಿವಸ ಬೀಳಲ್ಲ ಅಣ್ಣ. ಅದು ಪುಡಿ ಸ್ಮೆಲ್ ಬರ್ತದೆ.
2 ದಿವಸ ನೀವು ಅಣ್ಣ ಉಳಿ ಮನೆ ಕ್ಲೀನ್ ಮಾಡ್ತೀರಲ್ಲ, ಕ್ಲೀನ್ ಮಾಡ್ಬೇಕಾದ್ರೆ ಕಟ್ಬಿಟ್ರೆ ಅಣ್ಣ 2 ದಿವಸ ಆದ್ಮೇಲೆ ನೀವು ಅಣ್ಣ ಮರಿ ತರಕ್ಕೆ 2 ದಿವಸ ಮುಂಚೆ ಕಟ್ಬಿಡಿ.
ಹಾ, ಇದೆಲ್ಲ ಸ್ವಲ್ಪ ಮಿಕ್ಸ್ ಆಗ್ಬೇಕು ನೀಟಾಗಿ. ಹಾ.
2 ದಿವಸ ಆದ್ಮೇಲೆ ಕೆಲಸ ಶುರು ಆಯ್ತದೆ ಇದ್ರದ್ದು. ಒಂದು ತಿಂಗಳವರೆಗೂ ಇದು.
ಒಂದ್ ತಿಂಗಳ ಬರುತ್ತೆ.
ಒಂದು ತಿಂಗಳು ಬರುತ್ತೆ.
25,000 ನೊಣಗಳನ್ನ
ಇಲ್ಲ ನೀವು ಒಂದು ಬೆಳೆ ಎತ್ತುತ್ತೀರಾ ಅಲ್ವಾ, ಒಂದು ಬೆಳೆಗೆ ಒಂದು ಕಟ್ಬಿಟ್ರೆ ಒಂದು ಬೆಳೆ ಎತ್ತುತ್ತಾ ಇದ್ದಂಗೆ
ಸಾಕು.
ಒಂದೊಂದು ಬ್ಯಾಚ್ಗೆ ನೋಡ್ರಿ, ಒಂದು ಬಾಕ್ಸ್ ತಗೊಂಡ್ರೆ 3 ಬ್ಯಾಚ್ ಮೇಂಟೈನ್ ಮಾಡ್ಬೋದು.
ಇದನ್ನ ಬಿಸಾಕಿ ಇನ್ನೊಂದು ಹಾಕೊಳ್ಳಿ.
ಒಂದು ಬೆಳೆ 20
3 ಬೆಳೆ ಮೇಂಟೈನ್ ಮಾಡ್ಬೋದು ನೀವು.
ಬೈಲಿ ತೇಜು,
ಏನು 20 ದಿವಸ, 22 22.
ಒಂದ್ ಬಾಕ್ಸ್ ತಂದು
ಒಳಗಡೆ ಒಂದು ರೌಂಡ್ ಹೋಗಿ ಬರೋಗಿ.
ಒಂದ್ ಬಾಕ್ಸ್ ಅಲ್ಲಿ 3 ಇರುತ್ತೆ ಈ ತರದ್ದು.
ಎಲ್ಲ
ಮೂರು ಜನ ನೀವಿಬ್ರು ಹೋಗಿ, ಅವರು
3 ಇರೋದ್ರಿಂದ ಒಂದು ಬೆಳೆಗೆ ಒಂದ್ ಹಾಕೊಳ್ಳಿ,
ಬಾಬಾ ಅವ್ನು ಇಲ್ಲೇ ಇರಲಿ ಬಾ.
ನೀವಿಬ್ರು ಹೋಗಿ.
ಎರಡನೇ ಬೆಳೆಗೆ ಇನ್ನೊಂದು ಹಾಕೊಳ್ಳಿ, ಮೂರನೇ ಬೆಳೆಗೆ ಇನ್ನೊಂದು ಹಾಕೊಳ್ಳಿ, ಅಷ್ಟೇ.
4 ಮಂದಿ ನಮ್ಗೆ ಎರಡು ಬಾಕ್ಸ್ ಆಗ್ತದೆ.
ಇದು ಬಂದು 500 ರೂಪಾಯಿಗೆ 3. ಅದೇ ಕಂಪನಿ ಕಡೆಯಿಂದ 1000 ರೂಪಾಯಿ, ಇಲ್ಲಿ ನಾವು ಕ್ಯಾಂಪ್ ಹಾಕಿರೋದ್ರಿಂದ ಸ್ಪೆಷಲ್ 500.
ಒಂದ್ ಮನಿಗೆ ನಾಲ್ಕು ಭಾಗ ಕಟ್ಬೇಕು, ನಾಲ್ಕು ತಲೆ ಮೂಲಿ ಒಂದು ಮೂಲಿ ಒಂದು ಕಟ್ಟಿದ್ರೆ ಹಿಂಗ ರಿಸಲ್ಟ್
ಡಿಸ್ಕೌಂಟ್ ಆಗಿ 500 ರೂಪಾಯಿ ಕೊಡ್ತಾರೆ. ಹೊರಗಡೆ ತೊಗೊಂಡ್ರೆ 700 800 ಐತದೆ.
ಎರಡರ ಬೇಕು ಆಗ್ಬೇಕಲ್ಲ ಇಲ್ಲಿ
ಹೊರಗಡೆಯಿಂದ ಜಾಸ್ತಿ ಇರುತ್ತಣ್ಣ, ಇಲ್ಲೇ ಅಂಗಡಿಗಳಲ್ಲೂ ಸಿಗುತ್ತೆ, ಸಿಗಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ, ಮೂಜಿ ನೋಡ ಅಲ್ಲ
ಇಲ್ಲಿ 700 ರೂಪಾಯಿ ಇದ್ರ ರೇಟ್.
ಹಿಂಗಲ್ಲ, ಇಡೀ ಮನೆಯೆಲ್ಲ ಒಂದೇ ಕವರ್ ಮಾಡುತ್ತಾ?
ಒಂದೇ ಕವರ್ ಮಾಡುತ್ತೆ. ಅಂದ್ರೆ ನಿಮ್ದು ಎಷ್ಟು ದೊಡ್ಡದಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್.
ಮನಿ ಒಳಗೆ ಕಟ್ಬೇಕ ಹೊರಗೆ?
ಹೊರಗೆ ಕಟ್ಕೊಳ್ಳಿ, ಹೊರಗೆ ಕಟ್ಟಿದ್ರೆ ಸಾಕು, ಒಳಗಿಂದಾನೇ ಹೊರಗೆ ಬರುತ್ತೆ.
ಒಳಗೆ
ಇಲ್ಲ ನಿಮ್ಗೆ ಒಳಗಡೆ ಜಾಸ್ತಿ ಇದೆ ನೊಣ ಅಂತ ಅನ್ನೋದಾದ್ರೆ ಬಾಕ್ಲು ಒಳಗೆ ಕಟ್ಕೊಳ್ಳಿ, ಇಲ್ಲ ಬಾಕ್ಲು ಹೊರಗೆ ಕಟ್ಕೊಳ್ಳಿ, ಸಮಸ್ಯೆ ಏನಿಲ್ಲ.
ಸಮಸ್ಯೆ ಏನಿಲ್ಲ, ಸಮಸ್ಯೆ ಏನಿಲ್ಲ.
ನೀವು ಎಲ್ಲಿ ಕಟ್ಟಿದ್ರು ನೊಣ ತಿನ್ನುತ್ತೆ, ಆರಾಮಾಗಿ ಹಾಳಾಗೋದು.
ನೀರು ಅಷ್ಟು ಇಷ್ಟ ಆಗ್ಬೇಕಣ್ಣ ನೀರು ಸ್ವಲ್ಪ ಹಿಂಗೆ
ಅಷ್ಟೇ. ಆ ಗೆರೆ ಇಲ್ಲಿ ಹಾಕಿದೀವಿ ನೋಡಿ,
ಇಲ್ಲಿ ಮಾರ್ಕ್
ಅಳಗಾಡ್ಸ್ಬೇಕು.
ಇದೇ ತರ ಹಾಕ್ಬೇಕು.
ಇದೆ ನೋಡಿ, ಇಲ್ಲಿಂದ ಇಷ್ಟ ಎಕ್ಸ್ಟ್ರಾ ಹಾಕ್ಬೇಕಷ್ಟೇ.
ಇದ್ರಲ್ಲಿ ಇದೆ ನೋಡಿ, ಇವಾಗ ಇಲ್ಲಿ ಓಪನ್ ಮಾಡಾದ್ಮೇಲೆ ಇಲ್ಲಿ ತೂತ್ಗಳಿದಾವೆ, 4 ತೂತು.
ಏನಿಲ್ಲ, ಅದೇ ಕರ್ಗೋಗುತ್ತೆ.
ನನ್ ಬೆರಳು ಕಾಣಿಸ್ತಾ ಇದೆಯಾ?
ಅದು ಕರ್ಗಿ 2 ದಿನ ಇದಾಯ್ತದೆ.
ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಬೆರಳಿದೆ.
ಹಾಂ,
ಈ ಬೆರಳೊಳಗೆ ಈ ಏನ್ ಜಾಗ ಇದೆಯೋ ಇದ್ರೊಳಗೆ ನಾವು ನೊಣ ಒಂದ್ಸತಿ ಒಳಗೋದ್ರೆ ಹೊರಗೆ ಬರಕ್ ಚಾನ್ಸೇ ಇಲ್ಲ. ಇದ್ರ ಒಂದ್ರ ಕೆಪಾಸಿಟಿ ಒಂದ್ 20,000 ನೊಣ ಹಿಡಿಯುವಂತ ಕೆಪಾಸಿಟಿ ಇರುತ್ತೆ. ಇದು 30 ದಿನ ಆರಾಮಾಗಿ ಕೆಲಸ ಮಾಡುತ್ತೆ.
ಇಲ್ಲ ಹಾಕೋದು ನೀರು, ಅದು ನೀರು ಹಾಕಿದ್ರೆ ಅದ್ರ ಪಾಡ
ಇದೆ
ನೋಡಿ, ಇಲ್ಲಿ ಫೋಟೋದಲ್ಲಿ ಇರೋ ತರಾನೇ ನೊಣಗಳನ್ನ ಆ ತರ ಹಿಡಿಯುತ್ತೆ ಒಳಗಡೆ.
ಮೆಡಿಷನ್ ಕರ್ಗೋಗುತ್ತೆ. ಅದ್ರ ಪಾಡ 2 ದಿನ ಆದ್ಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತದೆ ಅದು.
ಇವು ಮೆಡಿಸನ್
ಮೆಡಿಸನ್ ಒಳಗಡೆ ಇದೆ,
ಒಳಗಡೆ.
ಅದ್ರೊಳಗಿದೆ, ಸುಮ್ಮನೆ ನೀರು ಮಾತ್ರ ಹಾಕ್ಬೇಕು.
ಇದ್ರೊಳಗಿದೆ. ಇದನ್ನ ನೀವು ಕೈಯಲ್ಲಿ ಮುಟ್ಟೋ ಅವಶ್ಯಕತೆ ಇಲ್ಲ, ಏನು ಮಾಡೋ ಅವಶ್ಯಕತೆ ಇಲ್ಲ, ನಿಮಗೂ ತೊಂದರೆ ಇಲ್ಲ, ರೇಷ್ಮೆ ಹುಳಿಗೂ ತೊಂದರೆ ಇಲ್ಲ.
ಎಷ್ಟು ಬೇಕಷ್ಟು ನೀರು ನೀರು ಹಾಕ್ಬೇಕು.
ನೀರ್ ಹಾಕ್ಬೇಕಷ್ಟೇ, ನೀರ್ ಹಾಕಿ ಬಿಡೋದಷ್ಟೇ. ಇಷ್ಟು ಗಂಟೆ ನೀರ್ ಹಾಕ್ಬಿಟ್ಟು 2 ದಿನ ಬಿಡ್ಬೇಕು ಇದನ್ನ. 2 ದಿನ ಆದಾಗ ಕರಗುತ್ತೆ, ಕರ್ಗಾದ್ಮೇಲೆ ಇದ್ರ ಕೆಲಸ ಶುರು ಮಾಡುತ್ತೆ.
ಕಡಿಮೆ ಮಾಡ್ಕೊಡ್ರಿ. ಕಮ್ಮಿಗೆ 500 ರೂಪಾಯಿ ಕೊಡ್ತಾ ಇರೋದು. 500 ರೂಪಾಯಿ ಕಮ್ಮಿ.
1000 ರೂಪಾಯಿ ಹಣ. ಇಲ್ಲಿ ನೋಡಿ, ಇಲ್ಲೇ ನಿಮ್ಗೆ ರೇಟ್ ಕಾಣಿಸ್ತಾ ಇರ್ಬೋದು, 1000 ರೂಪಾಯಿ, 500 ರೂಪಾಯಿ ಕೊಡ್ತಾ ಇದೀವಿ.
ನೀವು ಹೊರಗಡೆ ಅಂಗಡಿಯಲ್ಲಿ ತೊಗೊಂಡ್ರೆ 700 800 ರೂಪಾಯಿ.
ಹೊರಗಡೆ ತಗೊಂಡ್ರು ನಿಮ್ಗೆ 700-800 ರೂಪಾಯಿ ಬೀಳುತ್ತೆ.
ನೋಡಿ, ಇದ್ರಲ್ಲಿ ಡೀಟೇಲ್ಸ್ ಓದಿ ಒಂದ್ಸತಿ.
ಎಲ್ಲರೂ ತಗೊಳ್ಳಿ, ನಿಮ್ಗೆ ಏನೇ ಅನುಮಾನಗಳಿದ್ರು ಕೇಳಿ.
ಒಂದು ತಿಂಗಳು ಸ್ವಲ್ಪ ಕಮ್ಮಿ ಮಾಡಿ ಡೆಮೋ ನೋಡ್ತೇವೆ. ಹಂಗೇರ ರಿಸಲ್ಟ್ ಬಂತಂದ್ರ ತೊಗೊಂಡು ಹೋಗ್ತೇವೆ ನಾವು.
ಹಾಂ, ತೊಗೊಳ್ಳಿ.
ಖಂಡಿತ ಅಣ್ಣ ತಗೊಳ್ಳಿ, ಒಂದು ಬಾಕ್ಸ್ ತಗೊಂಡ್ ನೋಡಿ.
ಆಯ್ತಾ?
ಇಲ್ಲ ನಿಮ್ಗೆ ಒಂದು ಬಾಕ್ಸ್ ತಗೊಳ್ಳಿ, ಒಂದ್ರಲ್ಲಿ 3 ಬರುತ್ತೆ, 3ನು ಟ್ರೈ ಮಾಡಿ. ನಿಮ್ಗೆ ಒಳ್ಳೆ ರಿಸಲ್ಟ್ ಬಂತು ಅಂತ ಅಂದ್ರೆ ಒಳಗಡೆ ಕಾರ್ಡ್ ಇರುತ್ತೆ, ಫೋನ್ ಮಾಡಿ. ಇಲ್ಲ ಇಲ್ಲೇ ಎಂಟರ್ಪ್ರೈಸಸ್ ಡೀಲರ್ ಇದ್ದಾರೆ, ಅವ್ರ ಹತ್ರನೇ ನೀವು ಮಾತಾಡ್ಬೋದು.
ಒಂದು ಬ್ಯಾಚ್ಗೆ ಒಂದು ಪ್ಯಾಕೆಟ್ ಆಗುತ್ತೆ ಅಷ್ಟೇ.
ನಮಗ ಒಂದ್ರಾಗ ನಾಲ್ಕು ಇದ್ದಂದ್ರ ಇನ್ನೂ ಕೊಟ್ಟು ಹೋಗ್ಬೋದು. ಆ ಕಡೆ ಒಂದು, ಈ ಕಡೆ ಒಂದು, ನಾಲ್ಕು ನಾಲ್ಕು ಕಡೆ ಒಂದು ಕಟ್ಟಿದ್ರು ಮೂರಾದ್ರೂ ಎಡವಟ್ಟಾಗ್ಯಾವ.
ಮೂರು ಅದಾವ, ಎಡವಟ್ಟಾಗ್ಯಾವ.
ಒಂದ್ ಬೆಳೆ ಮತ್ತೆ ತಗೊಂಡ್
ಅಣ್ಣ ಒಂದ್ ಕೆಲಸ ಮಾಡಿ, ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ ಹೇಳಿ. ಒಂದ್ಸತಿಗೆ 2 ಕಟ್ಬೇಕಂತಾನ, 4 ಕಟ್ಬೇಕು.
ನಾಲ್ಕು.
ನಿಮಗ್ ಬೇಕಾದ್ರೆ ಒಂದ್ ಎಕ್ಸ್ಟ್ರಾ ಪೀಸ್ ಕೊಡ್ತೀವಿ, 700 ರೂಪಾಯಿಗೆ 4 ತಗೊಳ್ಳಿ.
ಎಷ್ಟು ಕಡೆ ಎಷ್ಟು ಐತೆ?
ಇಲ್ಲ ಒಂದ್ ಕೆಲಸ ಮಾಡಿ, 1000 ರೂಪಾಯಿಗೆ 6 ತಗೊಬಿಡಿ.
ಅಲ್ಲ, ಎಷ್ಟು ಅಡಿಗೆ ಎಷ್ಟಕ್ಕೈತೆ?
55 20.